I'm here.
Hello everybody, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ welcome back to my channel Mahi's Routine, work hard dream big. So ಇವತ್ತು ನಾನು ನಿಮ್ಮ ಮುಂದೆ ತಂದಿದ್ದೀನಿ ಒಂದು ಹೊಸ ಯೂನಿಕ್ ರೆಸಿಪಿ. ಸೊ ಏನು ರೆಸಿಪಿ ಅಂತ ಹೇಳಿದ್ರೆ, ನಾನು ಇದಕ್ಕೆ ಕೊಟ್ಟಿರುವಂಥ ನೇಮ್ ಕೂಡ ಯೂನಿಕ್ ಆಗಿದೆ, three in one masala recipe for your breakfast. Okay, ಇನ್ಸ್ಟೆಂಟಾಗಿ use ಮಾಡುವಂತಹ ಮಸಾಲ ಪೌಡರ್ನ ನಾನೆಲ್ಲ ರೆಡಿ ಮಾಡ್ತಿದ್ದೀನಿ. ಯಾಕೆ ಯಾವುದೆಲ್ಲ ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ರೆ, ಸೊ bisibelebathಗೆ ನೀವು ಪೌಡ್ರ್ ತರ್ತೀರಾ, ಪುಳಿಯೋಗರೆಗೆ ಪೌಡ್ರ್ ತರ್ತೀರಾ, vangibathಗೆ ಕೂಡ ಪೌಡ್ರ್ ತರ್ತೀರಾ ಅಲ್ವಾ? ಸೊ ಅದೆಲ್ಲ ಅಂಗಡಿಗೆ ತರೋ ಬದಲು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಹೋಟೆಲ್ ಸ್ಟೈಲಲ್ಲಿ ಟೇಸ್ಟ್ ಇರುತ್ತೆ, ಒಂದು ಮದುವೆ ಮನೆ ಊಟದ ಥರ ಟೇಸ್ಟ್ ಇರುತ್ತೆ. ಸೊ ಆ ಥರ ಟೇಸ್ಟ್ ಬರಬೇಕಂದ್ರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಬೇಕು, ಏನೆಲ್ಲ ಆ್ಯಡ್ ಮಾಡಿ ಪೌಡರ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಲ್ಯಾಗ್ ಆಗಲ್ಲ ಅಂದ್ಕೊಂಡಿದ್ದೀನಿ, ನಿಮಗೆ ಬೋರ್ ಆಗಲ್ಲ ಅಂದ್ಕೊಂಡಿದ್ದೀನಿ. ಸೊ ಈಗ ಇಂಗ್ರೀಡಿಯೆಂಟ್ಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಎರಡರಿಂದ ಮೂರು ಚಿಟಿಕೆ ಆಗೋಷ್ಟು ಇಂಗನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಚಿಟಿಕೆ ಇಲ್ಲ ಅಂದರೆ ಅರ್ಧ ಸ್ಪೂನ್ ಆಗುವಷ್ಟು, ಇಲ್ಲಿ ಒಂದು ಅರ್ಧ ಸ್ಪೂನ್ ಮೆಂತ್ಯ, ಒಂದು ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಸೊ ಇಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದೆರಡು ಸ್ಪೂನ್ ಆಗುವಷ್ಟು ಮೆಣಸು, ಒಂದೂವರೆ ಅಥವಾ ಎರಡು ಸ್ಪೂನ್ ಆಗುವಷ್ಟು ಎಳ್ಳು ಹಾಗೂ ಪಾಪಿ ಸೀಡ್ಸ್ ಅಂದರೆ ಗಸಗಸೆ ಒಂದು ಕಾಲು ಸ್ಪೂನ್ ಆಗುವಷ್ಟನ್ನು ತಗೊಂಡಿದ್ದೀನಿ. ಓಕೆ, ಪಾಪಿ ಸೀಡ್ಸ್ ಇಲ್ಲ ಅಂದರೆ ಅದನ್ನು ಇಗ್ನೋರ್ ಮಾಡಿ, ಪರವಾಗಿಲ್ಲ, ಇದ್ದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಸೊ ಇಲ್ಲಿ ಉಪ್ಪು, ಸಕ್ಕರೆ, ಅರಿಶಿನ, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಅರ್ಧ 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 ಸ್ಪೂನ್ ಇಟ್ಕೊಂಡಿದ್ದೀನಿ. ಇಟ್ಸ್ ಲಾಸ್ಟಲ್ಲಿ ಹಾಕ್ಕೊಳ್ಳುವಂಥದ್ದು, ಅದನ್ನೆಲ್ಲ ಉರಿಯುವಂಥದ್ದು ಏನಿಲ್ಲ. ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮೂರಿಂದ ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಮೂರಿಂದ ನಾಲ್ಕು ಖಾರದ ಮೆಣಸಿನ್ಕಾಯಿ, ಹಾಗೆ ಒಂದೊಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಕಡಲೆ ಬೀಜ ನಿಮ್ಗೆ ತೋರಿಸ್ತಿದ್ದೀನಲ್ಲ ಬೌಲು, ಆ ಬೌಲ್ ಕ್ವಾಂಟಿಟಿಯಲ್ಲಿ ಒಂದು ಬೌಲ್ ಕಡಲೆ ಬೀಜ ತೊಗೊಂಡಿದ್ದೀನಿ. ಹಾಗೆ ಒಂದು ಮುಷ್ಟಿಯಷ್ಟು ಕಡಲೆ ಬೀಜ ಆದರೂ ಸರಿ ಹೋಗುತ್ತೆ. ಇಲ್ಲಿ ಹುಣಸೆಹಣ್ಣು ನೆನೆ ಹಾಕಿದ್ದೀನಿ, ಅದು ನಾನು ಬೇರೆ ರೆಸಿಪಿಗೆ, ಇದಕ್ಕಲ್ಲ. ಸೊ ಇಗ್ನೋರ್ ಇಗ್ನೋರ್ ಮಾಡಿ ಹುಣಸೆಹಣ್ಣನ್ನು ಕೂಡ. ಸೊ ಧನ್ಯ ಧನ್ಯನೂ ಕೂಡ ನಿಮ್ಮ ಅರ್ಧ ಮುಷ್ಟಿಯಷ್ಟಾದರೆ ಸಾಕು. ಒಂದು ಬೌಲ್ ಕೂಡ ಇಲ್ಲ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಒಂದು ಒಂದು ಅರ್ಧ ಮುಷ್ಟಿಯಷ್ಟು ಇಲ್ಲ ಮುಕ್ಕಾಲು ಮುಷ್ಟಿಯಷ್ಟು ಹಾಕಿ ಹಸಿ ಧನ್ಯ ನೀವು ಅಂಗಡಿಯಿಂದ ತಂದಿರುವಂಥದ್ದು. ಜೊತೆಗೆ ಇಲ್ಲಿ ಒಂದು ಕಾಲು ಭಾಗ ಕೊಬ್ಬರಿ, ಒಂದು ಅರ್ಧ ಭಾಗ ಕೂಡ ಇಲ್ಲ, ಅರ್ಧಕ್ಕಿಂತ ಕಡಿಮೆ, ಕಾಲಿಗಿಂತ ಸ್ವಲ್ಪ ಜಾಸ್ತಿ ಕೊಬ್ಬರಿಯನ್ನು ನಾನಿಲ್ಲಿ ಉದ್ದುದ್ದಿಗೆ ಸಣ್ಣದಾಗಿ ಪೀಸ್ ಮಾಡಿ ಹಚ್ಚಿಕೊಂಡಿದ್ದೀನಿ. ಸೊ ಇದನ್ನು ಹುರಿದು ನಾವು ಹಾಕ್ಕೊಳ್ಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಬರೋದಾದರೆ ಮೆಣಸಿನ್ಕಾಯಿ. ನಿಮಗೆ ನಾನು ಆವಾಗಲೇ ಹೇಳಿದೆ, ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಖಾರದ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಮೂರು ಥರದಂಥ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಖಾರ ಇರಲಿ ಅನ್ನೋದಕ್ಕೋಸ್ಕರ ಇದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೇನೆ. ಮತ್ತು ಕಲರ್ ಹಾಗೆ ಟೇಸ್ಟ್ಗೋಸ್ಕರ ನಾನಿಲ್ಲಿ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಫ್ರೈ ಮಾಡಿಲ್ಲ ಅಂದರೆ ಇದು ತರಿ ತರಿ ಆಗೋದಿಲ್ಲ, ಓಕೆನಾ? ನೆಕ್ಸ್ಟ್ ಕರಿಬೇವಿನ ಎಲೆಗಳು. ತುಂಬ ನಿಮಗೆ ಒಂದು ಮುಷ್ಟಿಗೆ ಎಷ್ಟು ಸಿಗುತ್ತೆ ಅಷ್ಟು ಪೂರ್ತಿ ಕರಿಬೇವಿನ ಎಲೆಗಳು ತೊಗೊಳ್ಳಿ. ಇದು ನಿಮ್ಮ ಪೌಡರ್ಗೆ what hero R heroine ಅಂತ ಹೇಳ್ಬೋದು. ಯಾಕಂದರೆ ಹೀರೋ ಆರ್ ಹೀರೋಯಿನ್ ಹೇಗೆ ಇಂಪಾರ್ಟೆಂಟ್ ಪಾರ್ಟ್ ಆಗಿರ್ತಾರೆ ಆಫ್ ಅ ಫಿಲ್ಮ್, ಸೊ ಕರಿಬೇವಿನ ಸೊಪ್ಪು ಕೂಡ ಹಾಗೆ it's a very important part of this recipe. And ಇಲ್ಲಿ ನಾನು ಬೆಳ್ಳುಳ್ಳಿನ ನಾಲ್ಕರಿಂದ ಐದು ಉಂಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಟಿದ್ದೀನಿ, ಬಟ್ ಸಿಪ್ಪೆ ತೆಗ್ದಿಲ್ಲ. ಬಿಡಿಸಿದ ತಕ್ಷಣ ನೀರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಟ್ರೆ ಸಿಪ್ಪೆ ತುಂಬ ಈಸಿಯಾಗಿ ಬರುತ್ತೆ. ಸೊ ನೀವು ಕೂಡ ಈ ಟ್ರಿಕ್ಕನ್ನು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗಾಗಿ ನಾನು ನಿಮ್ಗೆ ಕೂಡ ಶೇರ್ ಮಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನೀರಲ್ಲಿ ಹಾಕಿಟ್ಟಿರೋದ್ರಿಂದ ಜಸ್ಟ್ ಚಾಕು ತೊಗೊಂಡು ಅದರ ಬುಡಭಾಗನ ಒಂಚೂರು ತೆಗೆದಿದ ತಕ್ಷಣ ಫುಲ್ ಸಿಪ್ಪೆ ಆರಾಮಾಗಿ ಓಪನ್ ಆಗುತ್ತೆ. ಸೀದಾ ಎಷ್ಟು ಈಸಿಯಾಗಿ ಓಪನ್ ಆಗ್ತಿದೆ ಅಲ್ವಾ? ಸೊ ಈ ರೀತಿ ಮಾಡೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ. ಒಂದೊಂದೇ ಸಿಪ್ಪೆ ಹಸಿ ಹಸಿದನ್ನು ಹಿಡ್ಕೊಂಡು ಕೂತ್ಕೊಳ್ಳೋದು ಟೈಮ್ ವೇಸ್ಟ್ ಆಗುತ್ತೆ, ನಿಮಗೂ ಬೋರ್ ಆಗುತ್ತೆ. ಸೊ ನೀವೇನು ಮಾಡ್ತೀರಾ, ಹಾಗೆ ವಾಶ್ ಮಾಡಿ ಸಿಪ್ಪೆ ಸಮೇತ ಹಾಕ್ತೀರಾ. ಸೊ ಸಿಪ್ಪೆ ಸಮೇತ ಹಾಕೋದು ಅಷ್ಟು ಟೇಸ್ಟ್ ಬರೋಲ್ಲ, ಮತ್ತು ತುಂಬ ದಿನ ಬಾಳಿಕೆ ಬರೋಲ್ಲ. ಏನು ಪೌಡ್ರ್ ನೀವು ಮಾಡಿರ್ತೀರ ತುಂಬ ದಿನ ಬರೋಲ್ಲ. ನೋಡಿ, ಈ ಥರ ಒಳಗಡೆ ಏನಾದರೂ ಸ್ವಲ್ಪ ಹಾಳಾಗಿದ್ರೂ ಅದು ಗೊತ್ತಾಗಲ್ಲ, because ಸಿಪ್ಪೆ ಕವರ್ ಆಗಿರುತ್ತೆ. ಸೊ ಸಿಪ್ಪೆನ ಓಪನ್ ಮಾಡಿ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ರೆಸಿಪಿಗೆ ತುಂಬ ಟೇಸ್ಟ್ ಕೂಡ ಬರುತ್ತೆ. ಸೊ ನೋಡಿ, ನಾನು ನಿಮಗೊಂದು ನಾಲ್ಕರಿಂದ ಒಂದು ಐದು ಹೆಸರು ನಾನು ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈಗ ನಾವು ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಇಂಡಸ್ ವ್ಯಾಲಿಯವರ ಕಾಸ್ಟ್ ಐರನ್ ತವಾನ ತಗೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ನಾನು ನಿಮ್ಗೆ ತೋರಿಸಿದಂತಹ ಕಡಲೆ ಬೀಜನ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಎಷ್ಟರ ಮಟ್ಟಕ್ಕೆ ಹುರಿಬೇಕು ಅಂತ ಹೇಳಿದ್ರೆ ಕಡಲೆ ಬೀಜ ತಾನಾಗಿ ತಾನೇ ಸಿಪ್ಪೆನ ಬಿಟ್ಕೊಳ್ಬೇಕು. ಸಿಪ್ಪೆ ಬಿಟ್ಕೊಳ್ಳೋದು ಅಂತ ಹೇಳಿದ್ರೆ ತುಂಬ ಕಪ್ಪಗಾಗಬಾರ್ದು, ತುಂಬ ಬ್ರೌನಿಷ್ ಆಗಬಾರ್ದು, ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಅದನ್ನು ಪುಡಿ ಮಾಡಿದ್ರೆ ಫೈನ್ ಪೌಡರ್ ಆಗೋ ಥರ ಹಂತಕ್ಕೆ ಬರೋವರೆಗೂ ಅದನ್ನು ಹುರಿಬೇಕು. ಅದಾದಮೇಲೆ ಅದ್ರ ಜೊತೆಗೇ ಕರಿಬೇವಿನ ಎಲೆಗಳು ಏನು ಇಟ್ಕೊಂಡಿರ್ತೀರ ಅದನ್ನು ಹಾಕ್ಕೊಳ್ಬೇಕು. ಎಲ್ಲಿವರೆಗೂ ನೀವು ಅದನ್ನು ಹಾಕ್ಕೋಬೇಕು ಅಂತ ಹೇಳಿದ್ರೆ ಕರಿಬೇವಿನ ಎಲೆ ಕೈಯಲ್ಲಿ ಈಗ ಅಂದರೆ ಪುಡಿ ಪುಡಿ ಆಗಬೇಕು, ಅಲ್ಲಿವರೆಗೆ ಕರಿಬೇವಿನ ಎಲೆಯನ್ನು ಹುರ್ಕೊಳ್ಬೇಕು. ಹುರಿದ ನಂತರ ಇವೆರಡನ್ನು ಸಪ್ರೇಟಾಗಿ ನೀವು ಒಂದು ಪಾತ್ರೆಗೆ ಅಥವಾ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ನಿಮಗೆ ಬೇರೆಯನ್ನು ಹುರಿಯೋದಕ್ಕೆ ಈಸಿ ಆಗುತ್ತೆ. ಇದರ ಜೊತೆಗೆ ಹುರಿಬೋದು, ಬಟ್ ಅಷ್ಟು ಕ್ರಿಸ್ಪ್ನೆಸ್ ಬೇರೆದಕ್ಕೆ ಬರೋದಿಲ್ಲ.
ಹಾಗಾಗಿ ಈಗ ನಾನು ಇಲ್ಲಿ ಮೂರು ಗುಂಟೂರು ಮೆಣಸಿನ್ಕಾಯಿ ಹಾಗೆ ನಾಲ್ಕು ಖಾರದ ಮೆಣಸಿನ್ಕಾಯಿ ಏನು ಇಟ್ಕೊಂಡಿದ್ದೆ ಸಪ್ರೇಟಾಗಿ ಅದನ್ನು ಹುರಿಯೋಕ್ಕಿಟ್ಟಿದ್ದೀನಿ. ಅದನ್ನು ಹುರಿಯೋಕ್ಕಿಟ್ಟು ಈ ಕಡೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ನೀರಲ್ಲಿ ತುಂಬ ಚೆನ್ನಾಗಿ ನೆನೆಸಿ ತೊಳಿತಾ ಇದ್ದೀನಿ. ಯಾಕೆ ನೆನೆಸಿ ತೊಳಿತಿದ್ದೀನಿ ಅಂತ ಹೇಳಿದ್ರೆ, ಬ್ಯಾಡಗಿ ಮೆಣಸಿನ್ಕಾಯಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಮೇಲೆ ತುಂಬ ಅಂದರೆ ತುಂಬ ಧೂಳಿರುತ್ತೆ. ಅದು ನಿಮ್ಮ ಹೊಟ್ಟೆಗೆ ಹೋಗಬಾರ್ದು ಅಂತ ಹೇಳಿದರೆ ನೀವು ಕೂಡ ಎತ್ತಿ ನೆನೆಸಿ ಸ್ವಲ್ಪ ತೊಳೆದು ಬಟ್ಟೆಯಲ್ಲಿ ಒಣಗಿಸಿ ಆಮೇಲೆ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಏನಾಗಲ್ಲ, ನೆನೆಸಿಟ್ರೆ ಒಂದು ಕಾಸ್ಟ್ ಐರನ್ ತವ ಅಥವಾ ಬೇರೆ ತವ ಮೇಲೆ ಹಾಕಿದ ತಕ್ಷಣ ಆದಷ್ಟು ಬೇಗ ಅದು ಡ್ರೈ ಆಗುತ್ತೆ ಆ್ಯಂಡ್ ಕ್ರಿಸ್ಪ್ನೆಸ್ ಅದಕ್ಕೆ ಬರುತ್ತೆ. ಕ್ರಿಸ್ಪ್ನೆಸ್ ಬಂದಿಲ್ಲ ಅಂತ ಹೇಳಿದ್ರೆ ಅದು ಜಾರಲ್ಲಿ ಪೌಡರ್ ಆಗಲ್ಲ, ಬದಲಿಗೆ ಪೇಸ್ಟ್ ಆಗುತ್ತೆ. ಪೇಸ್ಟ್ ಆಗಿಬಿಟ್ರೆ ನಿಮ್ಮ ಏನು ಪೌಡರ್ ಇರುತ್ತೆ, ಏನು ರೆಸಿಪಿ ನಾನೀಗ ಮಾಡ್ತಿದ್ದೀನಿ ಅದು ತುಂಬ ದಿನ ಬಾಳಿಕೆ ಬರೋದಿಲ್ಲ. ಯಾಕಂದರೆ ಇದರಲ್ಲಿ ನಾವು ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಹಾಕಲ್ಲ, ಇದು ಹೋಮ್ ಮೇಡ್ ರೆಸಿಪಿ ಆಗಿರೋದ್ರಿಂದ. ಎಸ್, ಸೊ ಕಮ್ ಬ್ಯಾಕ್ ಮಾಡ್ತೀನಿ ನೋಡಿ. ಇಲ್ಲಿ ನಿಮ್ಗೆ ಕಪ್ಪು ಕಾಣಿಸ್ತಿದೆಯಲ್ಲ, ಆ ಥರ ಪ್ರತಿಯೊಂದು ಮೆಣಸಿನ್ಕಾಯಿ ಕೂಡ ಕಪ್ಪಗೆ ಆಗೋವರೆಗೆ ನೀವು ಹುರ್ಕೊಳ್ಬೇಕು. ಆಗಲೇ ಕ್ರಿಸ್ಪ್ನೆಸ್ ಬರೋದು, ಆಗಲೇ ಅದು ಪುಡಿ ಪುಡಿ ಆಗೋಕ್ಕೆ, ಫೈನಾಗಿ ಪೌಡರ್ ಆಗೋಕ್ಕೆ ಸಾಧ್ಯ. ಸೊ ಎಸ್, ಇದನ್ನು ಚೆನ್ನಾಗಿ ಆದಷ್ಟು ನೀವು ಕಾಸ್ಟ್ ಐರನ್ ಥರ ಒಂದು ಕಬ್ಬಿಣದ ತವ ಇಟ್ಕೊಂಡ್ರೆ ತುಂಬ ಬೇಗ ಹುರಿ ಆಗುತ್ತೆ. Because ಹೀಟನ್ನ ಬೇಗ ಅಬ್ಸರ್ವ್ ಮಾಡೋದ್ರಿಂದ ತುಂಬ ಬೇಗ ನಿಮಗೆ ಕ್ರಿಸ್ಪ್ನೆಸ್ ಬರುತ್ತೆ. ಅದನ್ನು ಯೂಸ್ ಮಾಡಿ. ನನ್ನ ಸಜೆಷನ್ ಅಂತ ಅಂದ್ಕೊಳ್ಬೋದು. ನಾನು ನಿಮಗೆ ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ ಕೂಡ, ಕಾಸ್ಟ್ ಐರನ್ನ ರಿವ್ಯೂ ನಾನು ವಿಡಿಯೋ ಹಿಂದೆಯೇ ಮಾಡಿ ಹಾಕಿದ್ದೇನೆ. ನಿಮಗೆ ಬೇಕಾದರೆ ಹೋಗಿ ಆ ವಿಡಿಯೋನ ನೋಡಿ. ಆ ವಿಡಿಯೋ ನೋಡಿದ್ಮೇಲೆ ನಿಮಗೆ ಭರವಸೆ ಬಂದರೆ ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ, ತುಂಬ ಭಾರ ಇರುತ್ತೆ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಾದಮೇಲೆ ನಾನು ಸುಲಿದಿಟ್ಕೊಂಡಿರೋಂಥ ಬೆಳ್ಳುಳ್ಳಿಯ ಹೆಸಳುಗಳನ್ನು ತಗೊಂಡಿದ್ದೀನಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಹುರಿರಿ. ಹುರಿಯುವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಡಿಮೆ ಅನಿಸಿದ್ರೆ ಎಣ್ಣೆ ಹಾಕ್ಕೊಳ್ಳಿ. ನಂಗೆ ಸ್ವಲ್ಪ ಎಣ್ಣೆ ಕಡಿಮೆ ಅನಿಸ್ತು, ನಾನು ಒಂದು ಡ್ರಾಪ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಕ್ಕೊಂಡು ತುಂಬ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡ್ತೀನಿ. ಅದಾದಮೇಲೆ ಮೆಣಸು, ಹಾಗೆ ಏನು ನಾನು ತಂದಿಟ್ಕೊಂಡಿದ್ದೇನೆ ಧನಿಯಾ ಅರ್ಧ ಬೌಲ್ ಅಥವಾ ಅರ್ಧ ಮುಷ್ಟಿಯಷ್ಟು ಅದನ್ನು ಇಲ್ಲಿ ಫ್ರೈ ಮಾಡ್ಕೊತಿದ್ದೇನೆ. ಯಾವ ಜೊತೆಗೆ ಗಾರ್ಲಿಕ್ ಜೊತೆಗೆ. ಸೊ ಎರಡನ್ನೂ ಫ್ರೈ ಮಾಡ್ಕೊಂಡು ಅದನ್ನು ಕೂಡ ನೀವು ಸಪ್ರೇಟಾಗಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇಲ್ಲಿ ಧನಿಯಾ ಮತ್ತು ಮೆಣಸು ಏನಿದೆ ಅದು ಚಿಟಾಪಟ ಅಂತ ಮೇಲಕ್ಕೆ ಹಾರಬೇಕು, ಅಲ್ಲಿವರೆಗೆ ಫ್ರೈ ಮಾಡಿ. ಅಲ್ಲಿವರೆಗೆ ಫ್ರೈ ಮಾಡಾದಮೇಲೆ you can change to the or you can transfer to the plate or ಏನು ನೀವು ಇಟ್ಕೊಂಡಿದ್ದೀರಾ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಯಾವುದೇ ಐಟಮ್ ನೀವು ಫ್ರೈ ಮಾಡ್ತಿದ್ರೆ ಅದು ಕ್ರಿಸ್ಪ್ನೆಸ್ ಬರಬೇಕು. ಕ್ರಿಸ್ಪ್ ಅಂದರೆ ಒಂದು ಕೈಯಲ್ಲಿ ಒಂದು ಕಾಳನ್ನ ಎತ್ಕೊಂಡು ನೀವು ಪ್ರೆಸ್ ಮಾಡಿದ್ರೆ ಅದು ಪೌಡ್ರ್ ಆಗಬೇಕು. ಆ ರೀತಿ ಕ್ರಿಸ್ಪ್ನೆಸ್ ಬಂದಾಗ ಮಾತ್ರ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನಾನಿಲ್ಲಿ ಸಣ್ಣದಾಗಿ ಫೈನಾಗಿ ಚಾಪ್ ಮಾಡಿರುವಂತಹ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ನೀವು ಅದು ಬ್ಲ್ಯಾಕ್ ಆಗಬೇಕು, ಬ್ಲ್ಯಾಕ್ ಅಂದರೆ ತುಂಬ ಬ್ಲ್ಯಾಕ್ ಅಲ್ಲ, ಸೀಡ್ಸ್ ಬೇಡಿ, ಬ್ರೌನಿಷ್ ಆಗಬೇಕು. ಮತ್ತು ನೀವು ಕೈಯಲ್ಲಿ ಹಿಂಗೆ ಅಂದ ತಕ್ಷಣ ಪಟ್ ಅಂತ ಅದು ಮುರಿದು ಹೋಗಬೇಕು. ಅಲ್ಲಿವರೆಗೆ ನೀವು ಅದನ್ನು ಟೋಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಾನು ಸಣ್ಣ ಪುಟ್ಟ ಸಾಸಿವೆ, ಜೀರಿಗೆ, ಎಳ್ಳು ಇದೆಲ್ಲ ಏನಿದೆ ಅದನ್ನು ನಾನು ತಡ್ಕಾದಲ್ಲಿ ನಾನು ಫ್ರೈ ಮಾಡ್ತಾಯಿದ್ದೇನೆ. Because ಅಷ್ಟು ದೊಡ್ಡ ತವಾದಲ್ಲಿ ಫ್ರೈ ಮಾಡಿದ್ರೆ ನನಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಮತ್ತು ಎಣ್ಣೆಗೆಲ್ಲ ಅದು ಅಂಟುತ್ತೆ. ಆ ಕಾರಣಕ್ಕಾಗಿ ಜೀರಿಗೆ, ಎಳ್ಳು, ಪಾಪಿ ಸೀಡ್ಸ್ ಇದೆಲ್ಲ ನಾನು ಜಾಸ್ತಿ ಫ್ರೈ ಮಾಡ್ತಿಲ್ಲ. ಜಸ್ಟ್ ಅದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಬೇಗ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆಲ್ಲ ನಾನು ಎಣ್ಣೆ ಕೂಡ ಆ್ಯಡ್ ಮಾಡಿಲ್ಲ. ನೀವು ನೋಡ್ತಾ ಇರ್ಬೋದು, ಮೆಂತ್ಯ ಕೂಡ ಹುರಿತಾ ಇದ್ದೀನಿ. ಅದು ಕೂಡ ಅಷ್ಟೇ, ಮೆಂತ್ಯ ಆರೋದಿಲ್ಲ, ಬಟ್ ಅದು ಸೌಂಡ್ ಆಗುತ್ತೆ. ಸೌಂಡ್ ಬಂದಾಗ, ಘಮ ಬಂದಾಗ ನೀವು ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದಾದಮೇಲೆ ಜೀರಿಗೆ, ಜೀರಿಗೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಅದು ಹಾರುತ್ತೆ ಹೊರಗೆ. ಹೊರಗೆ ಹಾರ್ತಿದೆ ಅಂದಾಗ ಅದಾಗಿದೆ ಅಂತೇಳಿ ಅರ್ಥ. ಸೊ ನೆಕ್ಸ್ಟ್ ಏನಂತ ಹೇಳಿದ್ರೆ, ಸ್ಟವ್ನ ಆಫ್ ಮಾಡಿ ಲಾಸ್ಟಲ್ಲಿ ಹಿಂಗನ್ ಹಿಂಗುವ ಅಂತ ಹೇಳ್ತಾರೆ ಅಥವಾ ಹಿಂಗು ಅಂತ ಹೇಳ್ತಾರೆ, ಅದರ ಪೌಡರ್ ಏನಿದೆ ಅದನ್ನು ಗ್ಯಾಸ್ ಆಫ್ ಮಾಡಿ ತಡ್ಕದಲ್ಲಿ ಹಾಕಿ ಸ್ವಲ್ಪ ರೋಸ್ಟ್ ಆಗ್ತಿದೆ ಅಂದರೆ ಬಿಸಿಗೆ ಅದು ರೋಸ್ಟ್ ಆಗಿಬಿಡುತ್ತೆ. ನೀವು ಸ್ಟವ್ ಮೇಲೆ ಹಾಗೆ ಇಟ್ಟರೆ ಅದು ಕಪ್ಪಾಗತ್ತೆ. ಸೊ ಇದನ್ನೆಲ್ಲ ನಾವೀಗ ಒಂದು ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀವಿ. ಸೊ ಇದನ್ನು ನಾವೀಗ ಏನು ಮಾಡ್ತೀವಿ, ಒಂದು ಮಿಕ್ಸಿ ಜಾರಿಗೆ, ನಾನಿಲ್ಲಿ ತುಂಬ ದೊಡ್ಡದಾಗಿರುವಂಥ ಜಾರ್ ತೊಗೊಂಡಿದ್ದೀನಿ, ನಾನು ಒಟ್ಟಿಗೆ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಏನಾದರೂ ಚಿಕ್ಕ ಜಾರಿದೆ ಅಂತ ಹೇಳಿದ್ರೆ one by one one by one ನೀವು ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನ ಹಾಕ್ಕೊಂಡು ರುಬ್ಕೊಳ್ಳಿ. ಸೊ ಟೂ ಬ್ಯಾಚ್ ಇಲ್ಲ ತ್ರೀ ಬ್ಯಾಚ್ ಮಾಡ್ಕೊಳ್ಳಿ. ನಾನಿಲ್ಲಿ ದೊಡ್ಡ ಜಾರ್ ತೊಗೊಂಡಿರೋದ್ರಿಂದ ನಾನು ಒಂದೇ ಬ್ಯಾಚ್ಗೆ ನಾನು ಗ್ರೈಂಡ್ ಮಾಡ್ಕೊತಿದ್ದೀನಿ. ಮತ್ತು ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂದರೆ, ಇದನ್ನು ತುಂಬ ತೆಳುವಾಗಿ ಅಥವಾ ಫೈನ್ ಪೌಡ್ರ್ ಮಾಡಬೇಡಿ, ತರಿ ತರಿಯಾಗಿ ಮಾಡ್ಕೊಳ್ಳಿ. ತರಿ ತರಿಯಾಗಿ ಮಾಡಿಕೊಂಡ್ರೆ ನಿಮಗೆ ತುಂಬ ದಿನ ಬಾಳಿಕೆ ಬರುತ್ತೆ. ತುಂಬ ಫೈನ್ ಪೌಡ್ರ್ ಮಾಡಿಕೊಂಡ್ರೆ ಒಂದು ಮೂರು ನಾಲ್ಕು ದಿನಕ್ಕೆ ಅದು ವಾಸನೆ ಬರೋಕ್ಕಾಗತ್ತೆ. ಸೊ ಈಗ ನೋಡಿ, ಇಲ್ಲಿ ರೆಡಿಯಾಗಿದೆ ನನ್ನ three in one magical powder for your breakfast recipes. ಯಾವುದಕ್ಕೆಲ್ಲ use ಆಗುತ್ತೆ ಅಂತ ಹೇಳಿದ್ರೆ puliogre, bisibelebath ಹಾಗೆ vangibathಗೆ ಯೂಸ್ ಆಗುತ್ತೆ. ಸೊ ಒಂದ್ಸರಿ ಇದನ್ನು ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you so much. See you soon in the next vlog. Bye.